ಏನ್ ನಿನ್ ಸಮಸ್ಯೆ ಹೇಳಪ್ಪ?
ಫಾಸ್ಟ್ ಆಗಿಲ್ಲ ಅಣ್ಣ.
ಎಲ್ಲಿದ್ದೀವಿ ಇದು? ತುಮಕೂರು ಟೋಲ್ದಾ ಇದು?
ಯಾವುದು?
ತುಮಕೂರು ನೆಲಮಂಗ್ಲ ನೆಲ್ ತುಮಕೂರು ಮತ್ತೆ ನೆಲಮ ಬೆಂಗಳೂರು ಟೋಲ್ ಅಲ್ವಾ?
ಹಾ
ಫಾಸ್ಟ್ಯಾಗ ಫಾಸ್ಟ್ಯಾಗ್ ಹಾಕಿಲ್ಲ, ಯಾಕೆ ಹಾಕ್ಬೇಕು? ರೋಡ್ ಮಾಡಿದ್ಯಾ ನೀನು?
ಯಾವುದು ಇದು ನೀನು?
ಇನ್ನು ರೋಡ್ ಮಾಡಿಲ್ಲ. ಇಲ್ಲಿ ಕೇಳಿಸ್ಕ, ನಾನು ಹೇಳೋದು ಕೇಳಿಸ್ಕ, ಅದೇನೋ ಇದ್ರೆ ಮಾತಾಡೋಣ. ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಅಗ್ರಿಮೆಂಟ್ ನಿಮ್ದು ಕ್ಲೋಸ್ ಆಗೈತೆ, ಆಯ್ತಾ?
ಹಾ
ಎರಡ್ ಸಾವಿರದ ಇಪ್ಪತ್ತಕ್ಕೆ ಅದಾದ್ಮೇಲೆ ನೀವು ಇನ್ನೂ ರೋಡ್ ಮಾಡಿಲ್ಲ. ರೋಡ್ ಮಾಡಿದ್ರೆ ನೀನ್ ಕೇಳು, ನಾನು ಕಟ್ತೀನಿ.
ರೀಟೆಂಡರ್ ಆಗಿದೆಯಲ್ಲ.
ಯಾವಾಗ ಆಗಿದೆಯಪ್ಪ? ರೀಟೆಂಡರ್ ಆಗಿದ್ರೆ ನೀನ್ ರೋಡೇ ಕಂಪ್ಲೀಟ್ ಮಾಡ್ಕೊಟ್ಟಿಲ್ವಲ್ಲಪ್ಪ. ರೋಡ್ ಸರಿ ಇದೆ, ಸರ್ವಿಸ್ ರೋಡ್ ಕೊಟ್ಟಿಲ್ಲ ನೀನು.
ಯಾರು?
ಹೋದ್ ಸರಿ ಸರ್ವಿಸ್ ನಾನು ಎನ್ ಎಸ್ ಐಗೆ ಈಗ ನಿತಿನ್ ಗಡ್ಕರಿನ ಹೋಗಿ ಮೀಟ್ ಮಾಡಕ್ ಆಗಲ್ಲ.
ನೀನು N H I complaint.
ನಂದ್ ಏನಾಯ್ತೋ ನೀನ್ ಬಂದ್ ಕೇಳ್ತಾ ಇದ್ದೆ, ನಿನ್ ಹತ್ರ ಮಾತಾಡ್ತಾ ಇದ್ದೀನಿ. ಎನ್ ಎಸ್ ಐ ಕರ್ಸು, ನಾನೇ ಮಾತಾಡ್.
ನಾನು ಬಂಡವಾಳ ಹಾಕಿದೀನಿ, ಕೇಳ್ತಾ ಇದ್ದೀನಿ.
ಎಲ್ ಬಂಡವಾಳ ಹಾಕಿದ್ಯಾ?
ಹಾ ಹೌದು, ಡೈಲಿ ಮೂವತ್ತೆರಡು ಲಕ್ಷ ದುಡ್ಡು ಕೊಡ್ತೀವಿ.
ಬಂಡವಾಳ ಹಾಕಿದ್ಯಾ ನೀನು? ಎಷ್ಟ್ ಬಂಡವಾಳ ಹಾಕಿದ್ಯಪ್ಪ? ಹೌದಪ್ಪ, ನೀನ್ ಕಟ್ತಾ ಇದೀಯಾ ಕರೆಕ್ಟು.
ಹಾ,
ನೀನು ರೋಡ್ ಕಂಪ್ಲೀಟ್ ಮಾಡ್ಕೊಡು, ನಾನ್ ಅವಾಗ ಮಾತಾಡ್ತೀನಿ. ನೀನ್ ಬಂಡವಾಳ ಹಾಕಿದ್ರೆ ನಾನ್ ಕೇಳಕ್ ಹೋಗಲ್ಲ.
ನಾನು ನೀನು ಎನ್ ಎಚ್ I ಕೇಳು.
ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಟ್ಯಾಕ್ಸ್ ಕಟ್ತೀನಿ, ಅರ್ಥ ಆಯ್ತಾ?
ಯಾರು ನೀನ್ ಕ್ಯಾಶ್ ಕಟ್ಬೋದಣ್ಣ?
ರೋಡಾಗ ಓಡಾಡ್ತೀನಿ ಅಂತ ಟ್ಯಾಕ್ಸ್ ಕಟ್ತೀನಿ.
ನಾನು ಇಟ್ಟೋಗಿ ರೋಡ್ಗೆ ಬಂಡವಾಳ ಹಾಕಿರ್ತೀನಿ, ನಾನು ಕೇಳ್ತಿದ್ದೀನಿ.
ಹೌದಾ, ನೀನ್ ಬಂಡವಾಳ ಹಾಕಿದ್ಯಾ?
ಹಾ,
ಆಯ್ತು, ನೀನ್ ಬಂಡವಾಳ ಹಾಕಿದ್ರೆ ನಾನ್ ಕಟ್ಟಲ್ಲ. ಇವಾಗ ಏನ್ ಮಾಡ್ತೀಯ ಹೇಳು?
ಏನ್ ಟಿಕೆಟ್ ತಗೊಂಡೋಗು?
ನಾನ್ ಕಟ್ಟಲ್ಲ, ಟಿಕೆಟು ತಗೊಳಲ್ಲ, ಕಟ್ಟಲ್ಲ.
ಯಾಕೆ ಕಟ್ಟಲ್ಲ ಅದನ್ನ ಹೇಳು.
ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಅದಕ್ಕೆ ಕಟ್ಟಲ್ಲ.
ಹಾ,
ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಕಟ್ಟಲ್ಲ. ಯಾರ ಹತ್ರ?
ನೀನ್ ನನ್ ಟಿಕೆಟ್ ತಗೊಂಡಾಗ ಎನ್ ಎಚ್ ಐ ಕಂಪ್ಲೇಂಟ್ ಮಾಡ್ಕೊ. ನಿತಿನ್ ಗಡ್ಕರಿ,
ಎನ್ ಎಸ್ I ನೀನ್ ಯಾಕೆ ಕೇಳಕ್ ಬರ್ತಿದ್ಯಾ? ಮತ್ತೆ ಎನ್ ಎಸ್ ಐ ಕೇಳಾರ ಕೇಳ್ತಾರ.
ನಾನು ಎನ್ ಎಚ್ I ದುಡ್ಡು ಕೊಟ್ಟು ಟೆಂಡರ್ ತಗೊಂಡಿದ್ದೀನಿ.
ನೀನ್ ಟೆಂಡರ್ ತಗೊಂಡಿರೋದಕ್ಕೆ ಅದೇನ್ ಕೊಡು ಸಾಕ್ಷಿ. ಆಯ್ತು, ನೀನು ರೋಡ್ ಮಾಡ್ದಲ್ಲೇ ನಾನು ದುಡ್ಡು ವಸೂಲಿ ಮಾಡ್ತೀನಿ ಅಂತ ಕಟ್ ಬಂದಿದ್ಯಾ ನೀನು?
ಎತ್ಕೊಳ್ಳ ಅಲ್ಲಿ.
ಟೆಂಡರ್ ತಗೊಂಡಿದ್ಯಾ?
ಯಾರು ಟೆಂಡರ್ ಅಣ್ಣ?
ರೋಡೇ ಮಾಡಿಲ್ಲ, ನಾನು ದುಡ್ಡು.
ಅವರೇ ಕೊಟ್ಟಿರೋ ಟೆಂಡರ್.
ಹೂನಪ್ಪ, ನೀನು ರೋಡು ಮಾಡ್ದಲ್ಲೇ ನಾನು ಕಟ್ತೀನಿ ಅಂತ, ನಾನು ದುಡ್ಡು ವಸೂಲಿ ಮಾಡ್ಕೊಂತೀನಿ ಅಂತ ಹೇಳಿದ್ಯಾ ನೀನು?
ಯಾರು ಎನ್ ಎಚ್ I ಹೆಂಗ್ ಕೊಡ್ತಾರೆ?
ರೋಡ್ ಮಾಡ್ದಲೆ ನನಗೆ ಗೊತ್ತಿಲ್ಲ ನೀನ್ ಏನ್ ಕೇಳ್ತಾರದು. ನೀನ್ ಹೇಳ್ಕ ಅಲ್ಲಿ ಏನು ಟೆಂಡರ್ ತಗೊಂಬಂದಿರೋದು, ನಾನು ರೋಡೇ ಮಾಡಲ್ಲ, ದುಡ್ಡು ವಸೂಲಿ ಮಾಡ್ತೀನಿ ಅಂತ ಹೇಳಿದ್ಯಾ ನೀನು?
ಯಾರು ರೋಡ್ ಮಾಡ್ತಾವ್ರಲ್ಲ, ರೋಡ್ ಮಾಡೋದಂತ ಯಾರು ಹೇಳಲ್ವಲ್ಲ.
ಈಗ
ಮುಂದಕ್ಕೆ ಹಾಕೊಳ್ಳೋಣ ದಯವಿಟ್ಟು, ಮುಂದಕ್ಕೆ ಹಾಕೊಂಡು ಒಂಚೂರು ಮಾತಾಡ.
ನಾನು ಅಣ್ಣ ಏನಿಲ್ಲಣ್ಣ, ಇವ್ರು ರೋಡೇ ಮಾಡಿಲ್ಲ, ದುಡ್ಡು ಕಟ್ಟು ಅಂತ ಕೂತವ್ರೆ, ಕಟ್ಟಂಗಿಲ್ಲ ಲೆಕ್ಕ.
ಆಯ್ತು, ಅದನ್ನ ಡಿಸ್ಕಸ್ ಕರೆಕ್ಟ್ ನೀನ್ ಮಾತಾಡ್ತಿರೋದು.
ನಾನಲ್ಲಣ್ಣ, ಇವ್ರಲ್ವೇನಣ್ಣ ಅಡ್ಡ ಹಾಕೊಂಡಿರೋದು?
ಅದ್ ಮುಂದಕ್ಕೆ ಹಾಕೊಳ್ಳೋಣ ಹೋಲಿ, ಆಯ್ತು ಗೊತ್ತಾಯ್ತು ಬಿಡು.
ಅಡ್ಡ ಹಾಕಿರೋದು ಇವ್ರಲ್ವೇನಣ್ಣ? ನನ್ಗೇನ್ ಕೆಲ್ಸ, ನನ್ಗೂ ಮಸ್ತಾಗಿ ಕೆಲ್ಸ ಐತೆ, ನಾನು ಹೋಗ್ಬೇಕಲ್ವೇನಣ್ಣ?
ರಿವರ್ಸ್ ಅಣ್ಣ, ಇದು V I P line, V I P line reverse ಹೋಗು.
ಆ ನೀನು ವಿ ಐ ಪಿ ಇವ್ರನ್ನೆಲ್ಲ ಯಾಕೆ ಬಿಡಿದ್ಯಾ?
ಯಾರ ಯಾರು ನೀನ್ ಬರ್ರಿ ಅಂತ ಬಂದವ್ರೆ.
ಇವ್ರನ್ನೆಲ್ಲ ಯಾಕೆ ಬಿಡಿದ್ಯಾ? ನೀನು ವಿ ಐ ಪಿ ಅವ್ರನ್ನೇ ಬಿಡ್ಬೇಕು. ನೀನ್ ಯಾಕೆ ನನ್ನನ್ನು ಬಿಟ್ಟೆ ನೀನು?
ಹಾ,
ನೀನ್ ಅಲ್ಲೇ ಅಲ್ಲೇ ಕಳಿಸ್ಬೇಕಾದ್ರೆ ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಯಾರು ವಿ ಐ ಪಿ ಗೊತ್ತೆ?
ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಬೋರ್ಡ್ ಹಾಕಿಲ್ವಾ?
ಆ ನನಗ್ ಗೊತ್ತೈತೆ, ನೀನ್ ಡೈಲಿ ಡೈಲಿ ಓಡಾಡ್ತೀನಲ್ಲ, ನಾನು ಡೈಲಿ ಓಡಾಡ್ತೀನಿ.
ಬೋರ್ಡ್ ಹಾಕಿಲ್ವಾ? ಹಾ, ಮತ್ತೆ ಹೆಂಗ್ ಬಂದೆ ನೀನು? ಯಾರು
ನೀನ್ ಇವಾಗ ನೀನ್ ಇಲ್ಲಿ ಕೇಳಂಗೆ ಇಲ್ಲ, ನೀನ್ ಕೇಳಕ್ ರೈಟ್ಸ್ ಇಲ್ಲ, ನೀನ್ ಕೇಳಂಗಿಲ್ಲ.
ಯಾಕೆ ಕೇಳಂಗಿಲ್ಲ?
ನನಗ್ ಗೊತ್ತಿರೋ ಪ್ರಕಾರ ನೀನೊಂದ್ ಕೆಲಸ ಮಾಡು, ನನ್ ಮೇಲೆ ಕೇಸ್ ಹಾಕಂಗಿಲ್ಲ ಹಾಕ ಹೋಗು ನೀನು, ನಾನ್ ಕಟ್ಟಲ್ಲ ನೀನು.
ನಾನ್ ಕೇಳೋ ರೈಟ್ಸ್ ನಾನು ಕೇಳ್ತಿರೋದು. ಯಾರು ನೀನೇ ಕೇಸ್ ಹಾಕು, ಟೆಂಡರ್ ಕಾಪಿ ನೋಡು.
ಇದನ್ನ ಇದನ್ನ ನಾನೇನ್ ಗೊತ್ತಾ, ನಾಲ್ಕು ಹತ್ತು ವರ್ಷದಿಂದ ನೋಡ್ತಲೇ ಇದ್ದೀನಿ ಇದನ್ನ.
ಯಾರು ಏ ಮೊದ್ಲು ಹೋಗ್ರಿ, ಮೊದ್ಲು ಓದಿ
ಇದನ್ನ ಡೈಲಿ ಇಂತ ತೋರಿಸ್ತಾರೆ. ಇದ್ಯಾವ್ದು ಇದ್ಯಾವ್ದು ನಾನು ಓದಕ್ ಬರಲ್ಲ ನನ್ಗೆ, ನಾನು ಓದಲ್ಲ. ನಾನು ಓದ ನೀನ್ ಏನ್ ನೀನ್ ಹೇಳುದ್ ನಾನ್ ಕೇಳಕ್ ಹೋಗಲ್ಲ.
ಓದ್ ಹೇಳಿ ಮತ್ತೆ ಕೇಳಕ್ ಹೋಗಲ್ಲ, ಟಿಕೆಟ್ ತಗೋ.
ನೀನ್ ಏನ್ ಹೇಳುದು ನಾನ್ ಕೇಳಕ್ ಹೋಗಲ್ಲ. ನೀನ್ ಹೇಳಿದ್ ನಾನ್ ಕೇಳ್ಬೇಕು ಅಂತ ಏನಿಲ್ವಲ್ಲ ಕಾನೂನು.
ಯಾರು ಇಲ್ಲಿ ಬಂದಿರೋದು?
ನೀನ್ ಹೇಳಿದ್ ನಾನ್ ಕೇಳ್ಬೇಕು.
ನೀನ್ ನನ್ ದುಡ್ಡು ಕಟ್ಬೇಕಲ್ಲ ಇದಕ್ಕೆ.
ಯಾವ್ದಕ್ಕೆ ನಾನ್ ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತೀಯ?
ಹಾ, ಕಟ್ಟಲ್ಲ ಗಾಡಿ ಬಿಡಕ್ಕಾಗಲ್ವಲ್ಲ.
ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತೀಯ? ಬಿಡು, ಬಿಡ್ಬೇಡ, ಇಡ್ಕ ನೋಡೋಣ. ನೀನ್ ಇಡ್ಕ, ನೀನು ಇಡ್ಕ ನೀನು.
ಹಾ ಆಯ್ತು, ನಿಂತ್ಕೋ.
ನಾನ್ ಅದನ್ನೇ ಕೇಳ್ತಾ, ನೀನ್ ಬಿಡ್ಬೇಡ, ನೀನು ಗಾಡಿ ಹಿಡ್ಕ ನೀನು.
ಹಾ ಹಾ ನಿಂತ್ಕೋ.
ನಾನ್ ನಿನ್ಕಣಕ್ಕೆ ಇರೋದು, ನೀನ್ ಬಿಡ್ಬೇಡ ನೀನು. ನನ್ಗೂ ಅದೇ ಬೇಕಿರೋ, ಬಿಡ್ಬೇಡ ನೀನು.
ಆಯ್ತು.
ಯಾವ ಟೆಂಡರು? ಹತ್ತು ವರ್ಷದಿಂದ ತೋರಿಸ್ತಾ ಇದ್ದೆ ಅದೇ ಕಾಪಿನ, ಆಯ್ತಾ?
ಏ ಮತ್ತೆ ನೋಡ್ರಿ,
ಡೇಟ್ ಓದೋಣ, ಯಾವತ್ತಿಂದ ಯಾವತ್ತಿಗೆ ಟೆಂಡರ್ ಆಗಿರೋದು ಅಂತ.
ಲೇ ನಾನು ನೋಡ್ತೀನೋ ಬಿಡ್ತೀನೋ ಅದ್ ಬೇಡ ನಿನ್ಗೆ.
ಟೆಂಡರ್ ಕಾಪಿ ತಗೊಳ್ಳೋಣ.
ನೀನು ಅದನ್ನ ನನಗ್ ತೋರ್ಸಕ್ಕೆ ಬರ್ಬೇಡ.
ಪೊಲೀಸ್ನವ್ರು
ನೀನು
ಬೋರ್ಡ್ ಹಾಕಿ ಅದು ನಾವು
ಹಾಕ್ರಿ ಅದು ಕೇಸ್ ಹಾಕಿ.
ನೀನ್ ಅದನ್ನ ತೋ- ತೋರ್ಸಕ್ಕೆ ಬರ್ಬೇಡ.
ಟೆಂಡರ್ ಹೆಂಗ್ ಮಾಡ್ತಿದ್ದೀರಾ
ಲೀಗಲ್ ಅಥಾರಿಟಿ ನಡೆಸ್ತಾ ಇರೋದು.
ನೀನ್ ನೀನು ನನ್ಗೆ ಅದನ್ನ ತೋರ್ಸಕ್ಕೆ ಬರ್ಬೇಡ.
ಎನ್ ಎಚ್ ಅವರು ಅಂತ?
ಏನ್ ಗೊತ್ತಾ, ನಾನ್ ಕಟ್ಟಲ್ಲ, ಇದು ನನ್ ಕಂಡೀಷನ್, ನಾನ್ ಕಟ್ಟಲ್ಲ ನಾನು.
ಅಲ್ಲ, ನಾನ್ ನೀವೇನ್ ಹೇಳಿದ್ದು? ಟೆಂಡರ್ ತೋರ್ಸು ಆಗಿರೋದು ಅಂತ ಇದು ತೋರಿಸ್ತಾ ಇದೀನಿ ತಾನೇ, ಓದಿ.
ಅವನಪ್ಪ ಇಲ್ಲೆಲ್ಲೂ ಆಗಿಲ್ಲ. ನಾನು ರೋಡ್ ಮಾಡಿ ನಾನ್ ರೋಡ್ ಮಾಡಿಲ್ಲ. ನಾನ್ ನಿನಗೆ ಮೂವತ್ತೈದು ಲಕ್ಷ ಡೈಲಿ ಕಟ್ತೀನಿ ಅಂತ ಹೇಳ್ಕ ಬರ್ಸ್ಕೊಂಡ್ ಬಂದಿದ್ಯಾ?
ಟೆಂಡರ್ ಕಾಪಿ ಕೊಡ್ತಿರೋದು ನೀವು, ರೋಡೇ ಆಗಿಲ್ಲ, ಟೆಂಡರ್ ಆಗಿಲ್ಲ ಅಂದ್ರೆ ಏನರ್ಥ?
ಎನ್ ಅದೇ ನೀನ್ ಎನ್ ಎಚ್ ಎಲ್ ಕೇಳು.
ನಾನು ಎನ್ ನೀನ್ ಯಾಕೆ ಕೇಳಕ್ ಬಂದೆ?
ರಂಗಯ್ಯ ಒಂದು ಕಲೆಕ್ಷನ್ ಮಾಡ್ತಾವನೆ, ನೀನ್ ಕಂಪೇರ್ ಮಾಡಿದ್ರು.
ನೀನು ನೀನ್ ಯಾಕೆ ಕೇಳಕ್ ಬಂದೆ? ಎನ್ ಎಸ್ ಎ ಕಳ್ಸೋಗು, ನಾನು ಅವ್ರನ್ನ ಕೇಳ್ತೀನಿ. ನೀನ್ ಯಾಕೆ ಕೇಳಕ್ ಬಂದೆ? ನಿನ್ನ ಹತ್ರ ಮಾತಾಡ್ಬೇಕು ನಾನು.
ನಾನ್ ಬಂಡವಾಳ ಹಾಕಿ ಕೇಳ್ತಿದೀನಿ.
ನಾನ್ ಅವ್ರ ನೀನ್ ಯಾಕ್ರಿ ಕೇಳಕ್ ಬಂದೆ? ಮತ್ತೆ ಎನ್ ಎಸ್ ಅವ್ರನ್ನ ಕಳ್ಸೋಗ್ರಿ.
ನಮ್ ಬಂಡವಾಳ ಹಾಕಿ ಕೇಳ್ತಿದೀನಿ.
ಬಂಡವಾಳ ನೀನ್ ಬಂಡವಾಳ ಹಾಕಿದ್ಯಪ್ಪ, ಬಂಡವಾಳ ರೋಡ್ ಮಾಡಿಲ್ಲ, ಅದಕ್ಕೆ ಬಂಡವಾಳ ಹಾಕಿದ್ಯಾ? ರೋಡೇ ಮಾಡಿಲ್ಲ, ನೀನ್ ಬಂಡವಾಳ ಹಾಕಿ ಕೊಟ್ಟಿದ್ಯಾ?
ಈಗ ಈ ರೋಡ್ ಅಲ್ವಾ ಇದು?
ಯಾರು ಇದು?
ನಾನು ಈ ರೋಡ್ ಬಂಡವಾಳ ಹಾಕಿರೋದು ಯಾವ್ದು?
ಓದ್ ಅಗ್ರಿಮೆಂಟ್ ಅಲ್ಲಿ ಆಗಿರೋ ರೋಡ್ ಇದು, ಈ ಅಗ್ರಿಮೆಂಟ್ ಅಲ್ಲಿ ಆಗಿರೋ ರೋಡ್ ಅಲ್ಲ ಇದು.
ಅಣ್ಣ, ಅದ ರೀ ಇಶ್ಯೂ ಮಾಡ್ತಾವನಲ್ಲ ಅದಕ್ಕೆ.
ಏ ಅಗ್ರಿಮೆಂಟ್ ಮಾಡ್ಬೇಕು.
ಆ?
ಏ ವಿಡಿಯೋ ಮಾಡ್ಕೊಂಡು ಇಲ್ಲ, ಆ ಮಾಡಿಕೋ, ಫೋಟೋ ಸಮೇತ ಮಾಡಿಕೋ.
ಬೇಕಲ್ವಾ ಸಾಕ್ಷಿ? ಹಾ,
ನಾನ್ ಅದನ್ ಕೇಳ್ತಿಲ್ಲ, ಬಂಡವಾಳ ಹಾಕಿರೋದು ನಾನ್ ಕೇಳ್ತಾ ಇದೀನಿ.
ಹೌದಾ?
ಫ್ರೀಯಾಗಿ ಹೋಗೋಣ, ಆಯ್ತು, ಹೋಗೋಣ.
ಫ್ರೀಯಾಗಿ ಏನಕ್ಕೆ ಹೋಗ? ನಾ ಕಟ್ಟಿದೀನಿ ಕಣ, ಇಪ್ಪತ್ತು ವರ್ಷದಿಂದ ಓಡಾಡ್ತಿದೀನಿ. ಎರಡ್ ಸಾವಿರದ ಇಸ್ವಿಯಿಂದ ಇಲ್ಲಿವರೆಗೂ ಓಡಾಡಿದೀನಿ. ಫ್ರೀಯಾಗಿ ನಾನು ಓಡಾಡ್ತಿಲ್ಲ, ಕಟ್ಟೆ ಓಡಾಡೋದು.
ಫ್ರೀಯಾಗಿ ಏನ್ ಇಸ್ಕೊಂತೀರ? ಮೂವತ್ತೈದು ಲಕ್ಷ
ದಿವಸ ನಾನು ನಾಲ್ಕು ಗಾಡಿ ಓಡಾಡ್ತವೆ, ಡೈಲಿ ಕಟ್ತೀವಿ. ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತರವರೆಗೂ ಕಟ್ಟಿದೀನಿ ನಾನು ರೋಡು, ಅರ್ಥ ಆಯ್ತಾ?
ಇರೋದು.
ರೋಡಿಗೆ ಟ್ಯಾಕ್ಸ್ ಎಲ್ಲ ಪ್ರತಿಯೊಂದು ಕಟ್ತೀನಿ ನಾನು. ಏನ್ ಕೊಲಗಿಲೆ ಮಾಡ್ತೀರನಪ್ಪ? ಹೋಗ್ಲಿ, ಎದ್ರಕಣಕ್ಕೆ ಎದ್ರಕಂಡು ಯಾಕೆ ವಿಡಿಯೋ ಮಾಡ?
ನಾವೇ ಅಲ್ಲ, ಎಲ್ಲ ನೀವೇ ಮಾತಾಡ್ತಾ ಅಲ್ಲ, ಎಲ್ಲ ನೀವೇ ಮಾತಾಡ್ತಾ ಇದ್ದೀರಾ, ನಾವೇನು ಮಾತಾಡ್ತಿಲ್ಲ, ಗೊತ್ತಾಯ್ತಾ?
ಕೊಲಗಿಲೆ ಮಾಡ್ತೀರಾ ನೀವೆಲ್ಲಾರು ಸೇರ್ಕೊಂಡು? ಅಲ್ಲ, ಎಲ್ಲಾರು ಸೇರ್ಕೊಂಡು ಯಾಕೆ ಕೊಲಗಿಲೆ ಮಾಡ್ತೀರಾ?
ಯಾರು
ಎದ್ರಕಣಕ್
ಎಲ್ಲ ನಾವು ಕೊಲೆ ಮಾಡ್ತೀವಿ ಅನ್ನೋ ಸುದ್ದಿನೂ ಎಲ್ಲೂ ಎತ್ತಿಲ್ಲ.
ಯಾರು ಅವಾಜ್ ಹಾಕ್ತಿಲ್ಲ, ದರೋಡೆ ಮಾಡ್ತಿಲ್ಲ, ಬ- ನಿಮ್ ಜೋಲಿ ಇದ್ ಮಾಡ್ತಿಲ್ಲ.
ನೀನ್ ಮಾಡ್ತಿರೋದೇ ತಪ್ಪು, ನೀನ್ ಕೇಳ್ತಿರೋದೇ ತಪ್ಪು, ನೀನ್ ನಿಂತಿರೋದೇ ತಪ್ಪು.
ಯಾರು ಯಾರು ನೀನ್ ಬಂದಿರೋದೇ ತಪ್ಪು, ನೀನ್ ಬಂದಿರೋದೇ ತಪ್ಪು ಮೇಯ್ನು.
ನನಗೆ ಗೊತ್ತಿರೋ ಪ್ರಕಾರ ನಿನ್ ಹತ್ರ ಐತೆ, ಅದಕ್ಕೆ ಏನ್ ಬೇಕಾದ್ರೂ ಸಾಕ್ಷಿ ಕೊಡ್ತೀನಿ ನಾನು.